ನೋಡಿ ಫ್ರೆಂಡ್ಸ್, ಇವತ್ತು ನಾನು ಎಳ್ಳು ಗಂಟು ಕಟ್ಟೋದನ್ನು ಹೇಳ್ತೀನಿ. ಅದು ಏನಕ್ಕೆ ಅಂದರೆ ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಿರಲಿ ಅಂತ ಆಂಜನೇಯ ಸ್ವಾಮಿಗೆ ಎಳ್ಳು ಗಂಟು ಕಟ್ಕೊಂಡು ತಗೊಂಡೋಗಿ ಪೂಜೆ ಮಾಡಿಸ್ಬೇಕು. ನೋಡಿ, ಈಗ ಕಟ್ಟೋದು ಹೇಗೆ ಅಂತ ಹೇಳ್ತೀನಿ. ಬಿಳಿ ಬಟ್ಟೆ ತಗೊಂಡು ಪೀಸ್ಗಳನ್ನ ಮಾಡ್ಕೋಬೇಕು. ಅದರಲ್ಲಿ ಎಳ್ಳುಕಾಳನ್ನು ಹಾಕಿ ಒಂದೊಂದಾಗಿ ಕಟ್ಟಬೇಕು. ಅದನ್ನು ದಾರ ತಗೊಂಡು ಅದನ್ನು ಮಡಚಿ ಪೂರ್ತಿಯಾಗಿ ಮಡಿಕೆ ಮಾಡಿ ದಾರ ತಗೊಂಡು ಸುತ್ತಬೇಕು. ಸುತ್ತಿ ಎರಡು ಗಂಟು ಹಾಕಬೇಕು. ಬಿಗಿಯಾದ ಗಂಟನ್ನು ಹಾಕಿ ಅದೇ ರೀತಿ ಎಲ್ಲ ಪೀಸಲ್ಲೂ ಹಾಕಿರೋ ಎಳ್ಳುಕಾಳನ್ನು ಗಂಟು ಕಟ್ಟಬೇಕು. ಎಲ್ಲ ಗಂಟು ಕಟ್ಟಿದ ನಂತರ ನಾವು ಅಷ್ಟು ಅಷ್ಟನ್ನು ಅದೇ ರೀತಿ ಗಂಟು ಕಟ್ಟಲೇಬೇಕು. ಕಟ್ಟಿದ ಮೇಲೆ ದಾರನ ಚೆನ್ನಾಗಿ ಸುತ್ತಬೇಕು ಬಿಗಿಯಾಗಿ. ಎಲ್ಲ ಗಂಟನ್ನು ಕಟ್ಟಿದ ಮೇಲೆ ಒಂದು ಡಬ್ಬ ತಗೋಬೇಕು. ಬಾಕ್ಸ್ನಲ್ಲಿ ನಾವು ಎಲ್ಲ ಎಳ್ಗಂಟನ್ನು ತಗೊಂಡು ಎಲ್ಲ ಹಾಕಬೇಕು. ಒಂದು ಬಾಕ್ಸ್ ತಗೊಂಡು ಅದರಲ್ಲಿ ಎಳ್ಗಂಟನ್ನು ಎಲ್ಲ ಹಾಕ್ಬಿಟ್ಟು ಎಣ್ಣೆ ತಗೋಬೇಕು. ಎಣ್ಣೆ ತಗೊಂಡು ಆ ಎಳ್ಳುಗಂಟೇನು ಕಟ್ಟಿದ್ದೀವಲ್ಲ ಅದ್ರ ಮೇಲೆ ಎಣ್ಣೆ ಸುರಿಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಹಾಕ್ಬಿಟ್ಟು ಅದು ಪೂರ್ತಿಯಾಗಿ ಎಳ್ಳುಕಾಳು ಬಟ್ಟೆ ಒಳಗಿರುತ್ತಲ್ಲ ಅದೆಲ್ಲ ನೆನಿಬೇಕು. ಆ ರೀತಿ ಚೆನ್ನಾಗಿ ಎಣ್ಣೆ ಹಾಕಬೇಕು. ಎಣ್ಣೆ ಕುಡ್ಕೊಂಡು ಎಳ್ಳುಕಾಳುಗಳು ನೀಟಾಗಿ ದೇವಸ್ಥಾನಕ್ಕೆ ಹೋದಾಗ ದೀಪ ಕ್ಲೀನಾಗಿ ಉರಿಯುತ್ತೆ. ಏನಾದರೂ ಶನಿ ದೋಷ ಏನಾದರೂ ಇದ್ದರೆ ಮಕ್ಕಳಿಗೆ ಈ ಥರ ಮಾಡಿ ಆಂಜನೇಯ ದೇವಸ್ಥಾನಕ್ಕೆ ತಗೊಂಡೋಗಿ ಹಚ್ಚಬೇಕು. ಇದನ್ನು ಪೂರ್ತಿಯಾಗಿ ಎಣ್ಣೆ ಹಾಕಿದ ನಂತರ ಮುಚ್ಚಿ ಎರಡು ದಿನ ಬಿಡಬೇಕು. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ತುಳಸಿ ಹಾರ ಮಾಡೋದನ್ನು ತೋರಿಸ್ತೀನಿ. ಆಂಜನೇಯ ಸ್ವಾಮಿಗೆ ತುಂಬ ಇಷ್ಟವಾದ್ದು ತುಳಸಿ ಹಾರ. ಅದರಲ್ಲಿ ಕೆಂಪು ದಾಸವಾಳ ಮತ್ತು ಬಿಳಿ ದಾಸವಾಳ ಮಿಕ್ಸ್ ಮಾಡಿ ಹಾರ ಮಾಡ್ತಿದ್ದೀನಿ. ನೋಡಿ, ಇವಾಗ ದಾರ ತಗೊಂಡು ಸೂಜಿ ತಗೊಂಡಿದ್ದೀನಿ.
ಈಗ ಕೆಂಪು ದಾಸವಾಳನ ಒಂದು ಪೋಣಿಸಿದ್ದೀನಿ. ತುಳಸಿನ ಕಟ್ತಾ ಇದ್ದೀನಿ ಗಂಟಾಕಿ. ಮಿಕ್ಸಲ್ಲಿ ನಾವು ಕೆಂಪು ದಾಸವಾಳ ಮತ್ತು ಬಿಳಿ ದಾಸವಾಳ ಮತ್ತು ತುಳಸಿ ಮೂರನ್ನು ಮಿಕ್ಸ್ ಮಾಡಿ ಕಟ್ತಾಯಿದ್ದೀನಿ. ಆಂಜನೇಯ ಸ್ವಾಮಿಗೆ ತುಂಬ ಇಷ್ಟವಾದದ್ದು ಇದು. ಶನಿವಾರಕ್ಕೆ ಒಂದು ಸಾರಿ ನಾವು ಈ ಥರ ಹಾರವನ್ನು ಮಾಡಿಕೊಂಡು ದೇವಸ್ಥಾನಕ್ಕೆ ತಗೊಂಡೋಗ್ತೀವಿ. ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಪೋಣಿಸ್ಬೇಕು. ಮತ್ತು ಕೆಂಪು ದಾಸವಾಳ ಮತ್ತು ಬಿಳಿ ದಾಸವಾಳ ತುಳಸಿಯನ್ನು ಕಟ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಅರ್ಧ ಆಗಿದೆ, ಇನ್ನರ್ಧ ಪೋಣಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಇರುತ್ತೆ ಹಾರ. ಇನ್ನೂ ಸ್ವಲ್ಪ ಇದೆ, ಮುಗೀತು ಫ್ರೆಂಡ್ಸ್. ಈ ರೀತಿ ಹಾರ ಮಾಡಿ ಮಾಡಿಕೊಂಡು ಆಂಜನೇಯ ದೇವಸ್ಥಾನಕ್ಕೆ ತೊಗೊಂಡೋಗ್ತೀವಿ. Bye friends.